ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಶ್ಮಿ ಕೆ ಎಸ್, ಕೆಂಪೇಗೌಡ ಆಸ್ಪತ್ರೆಯ ಮೈಕ್ರೋಬಯಾಲಜಿ ವಿಭಾಗದಲ್ಲಿ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ ಮೈಕ್ರೋಬಯಾಲಜಿ ಲ್ಯಾಬ್ನಲ್ಲಿ ಅನೇಕ ನುರಿತ ವೈದ್ಯರು ಹಾಗೂ ಪ್ರಯೋಗಶಾಲಾ ತಂತ್ರಜ್ಞರು ಕಾರ್ಯನಿರ್ವಹಿಸುತ್ತಿದ್ದಾರೆ. ನಮ್ಮ ಲ್ಯಾಬ್ನಲ್ಲಿ ಆಧುನಿಕ ಉಪಕರಣಗಳನ್ನು ಬಳಸಿಕೊಂಡು ಸಾಂಕ್ರಾಮಿಕ ರೋಗಗಳ ತಪಾಸಣೆಯನ್ನು ಮಾಡುತ್ತಿದ್ದೇವೆ. ಎಲೈಸಾ ರ್ಯಾಪಿಡ್ ಟೆಸ್ಟ್ ಅಂತಹ ತಂತ್ರಜ್ಞಾನವನ್ನು ಬಳಸಿಕೊಂಡು dengue, malaria, chikungunya, leptospira, rickettsial fever, typhoid test ಮುಂತಾದ ಸಾಂಕ್ರಾಮಿಕ ರೋಗಗಳ ತಪಾಸಣೆಯನ್ನು ಮಾಡುತ್ತಿದ್ದೇವೆ. ಈ ಕೆಮಿಲುಮಿನೆಸೆನ್ಸ್ ತಂತ್ರಜ್ಞಾನದಿಂದ ಈ ಎಚ್ ಐ ವಿ ಮತ್ತು ಹೆಪಟೈಟಿಸ್ ಕಾಯಿಲೆಗಳನ್ನು ಅರ್ಲಿ ಸ್ಟೇಜಸ್ನಲ್ಲೇ ನಾವು ಡಯಾಗ್ನೋಸ್ ಮಾಡಬಹುದಾಗಿದೆ. ಆಟೋಮೇಟೆಡ್ ಬ್ಲಡ್ ಕಲ್ಚರ್ ಮತ್ತು ಆಟೋಮೇಟೆಡ್ ಐಡೆಂಟಿಫಿಕೇಷನ್ ಮತ್ತು ಆಂಟಿಬಯೋಟಿಕ್ ಸಸೆಪ್ಟಿಬಿಲಿಟಿ ಟೆಸ್ಟಿಂಗ್ ಸೌಲಭ್ಯ ಕೂಡ ಇರುತ್ತದೆ. ಇವುಗಳದೇ ಕ್ಷಯರೋಗ ನಿರ್ವಹಣಾ ಅಂಗವಾಗಿ ನಮ್ಮಲ್ಲಿ ಕಫ ಪರೀಕ್ಷೆ ಮತ್ತು ಮಾಲಿಕ್ಯುಲರ್ ಟೆಸ್ಟಿಂಗ್ಗಳ ಸೌಲಭ್ಯ ಕೂಡ ಇದೆ. ಈ ಸೌಲಭ್ಯಗಳಿಂದ ನಾವು ಒಂದೇ ದಿನದಲ್ಲಿ ಕ್ಷಯರೋಗವನ್ನು ಪತ್ತೆ ಹಚ್ಚಿ ಮತ್ತು ಅದು ಯಾವ ಔಷಧಿಗಳಿಗೆ ಸ್ಪಂದಿಸುತ್ತದೆ ಎನ್ನುವುದನ್ನು ಸಹ ತಿಳಿದುಕೊಳ್ಳಬಹುದು. ಈ ಎಲ್ಲ ಸೌಲಭ್ಯಗಳು ಕೆಂಪೇಗೌಡ ಆಸ್ಪತ್ರೆಯಲ್ಲಿ ರಿಯಾಯಿತಿ ದರದಲ್ಲಿ ಮಾಡುತ್ತಿದ್ದೇವೆ. ಸಾರ್ವಜನಿಕರಲ್ಲಿ ಈ ಮೂಲಕ ತಿಳಿಸಲು ಏನು ಬಯಸುತ್ತಿದ್ದೇವೆ ಎಂದರೆ, ಈ ಎಲ್ಲ ಪರೀಕ್ಷೆಗಳನ್ನು ನಮ್ಮ ಆಸ್ಪತ್ರೆಯ ಸೆಂಟ್ರಲ್ ಲ್ಯಾಬ್ನಲ್ಲಿ ರಿಯಾಯಿತಿ ದರದಲ್ಲಿ ಮಾಡುತ್ತಿದ್ದೇವೆ ಮತ್ತು ಈ ಸೌಲಭ್ಯವು ವಾರದ ಎಲ್ಲ ದಿನಗಳು ಲಭ್ಯವಿರುತ್ತದೆ. ಧನ್ಯವಾದಗಳು.